ನಿನ್ನೆ ಒಬ್ಬರು ಪೇಷಂಟ್ ಬಂದಿದ್ದರು. ಅವ್ರು ಹೇಳ್ತಾ ಇದ್ರು, ನಮ್ಮ ಫ್ಯಾಮಿಲಿರುವಂಥ ಜೆನೆಟಿಕ್ ಡಿಸೀಸು ನೆಕ್ಸ್ಟ್ ಜನ್ರೇಷನ್ಗೆ ಹೋಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂತ. ಆಗ ನಂಗೆ ಸಿಕ್ಕಿದ ಸೊಲ್ಯೂಷನೇ ಗರ್ಭ ಸಂಸ್ಕಾರ. ಏನಪ್ಪ ಇದು ಗರ್ಭ ಸಂಸ್ಕಾರ ಅಂತಂದರೆ, ನೀವು ಕೇಳಿರ್ಬೋದು, ಮಹಾಭಾರತದಲ್ಲಿ ಈ ಅಭಿಮನ್ಯು ಈ ಚಕ್ರವ್ಯೂಹನ ಹೇಗೆ ದಾಟಬೇಕು ಅಂತ ಹೊಟ್ಟೆಲಿದ್ದಾಗಲೇ ತಿಳ್ಕೊಂಡಿದ್ರಂತೆ. ಇದು ಹೇಗೆ ಸಾಧ್ಯ? ಅದು ಕೂಡ ಗರ್ಭ ಸಂಸ್ಕಾರನೇ. ಆಯುರ್ವೇದದಲ್ಲಿ ನೀವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೇ, ಅಂದರೆ ಕನ್ಸೀವ್ ಆಗೋಕ್ಕಿಂತ ಮುಂಚೆನೇ ಪಂಚಕರ್ಮ ಚಿಕಿತ್ಸೆನ ಪಡ್ಕೊಂಡು ಪ್ರತಿಯೊಂದು ತಿಂಗಳು 9 ತಿಂಗಳು ಆಗೋವರೆಗೂ ಪ್ರತಿಯೊಂದು ತಿಂಗಳಿಗೆ ಯಾವ್ಯಾವ ರೀತಿಯಾದ ಯೋಗ ಮಾಡಬೇಕು, ಯಾವ ರೀತಿಯಾದ ಆಹಾರ ತಿನ್ನಬೇಕು, ಯಾವ ರೀತಿಯಾದ ರಸಾಯನವನ್ನು ತಗೊಳ್ಬೇಕು, ಮತ್ತು ಮಗುವಿನ ಜೊತೆ ನಾವು ಹೇಗೆ ಒಡನಾಟವನ್ನು ಮಾಡಬೇಕು. ಮಗುವಿಗೆ ಆ್ಯಕ್ಚುಲಿ 3 ತಿಂಗಳಿದ್ದಾಗಲೇ ನೀವು ಮಾತಾಡುವಂಥ ಮಾತು, ಅದಕ್ಕೆ ಡ್ರೀಮ್ಸ್ ಕೂಡ ಬರೋಕ್ಕೆ ಶುರುವಾಗಿರುತ್ತಂತೆ. ಸೊ ನೀವೇನಾದರೂ ಗರ್ಭ ಸಂಸ್ಕಾರ ಚಿಕಿತ್ಸೆ ಪಡ್ಕೊಂಡ್ರೆ ನಿಮ್ಗೆ ಯಾವ ರೀತಿಯಾದ ಮಗು ಬೇಕು ಅದೇ ರೀತಿಯಾದ ಮಗುವನ್ನು ನಾವು ಪಡ್ಕೊಳ್ಬೋದು. ಸೊ ಈ ಗರ್ಭ ಸಂಸ್ಕಾರ ಚಿಕಿತ್ಸೆನ ಪಡ್ಕೊಂಡ್ರೆ ಒಳ್ಳೆ ಮಾದರಿಯಾಗಿರುವಂತಹ ಮಗುವಿಗೆ ನಾವು ಜನ್ಮ ಕೊಡ್ಬೋದು. ಸೊ ಈ ವಿಷಯನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.